ರಾಜ್ಯ ಯುವ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಅಕ್ಷಯ್ ಪಾಟೀಲ್ ಅವರು ರೋಣ ಲೋಕೋಪಯೋಗಿ ಇಲಾಖೆಯ ಪರಿವೀಕ್ಷಣಾ ಮಂದಿರದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿದ್ದಾರೆ. ಗದಗ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಹಾಗೂ ರೋಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಜಿಎಸ್ ಪಾಟೀಲ್ ಸಾಹೇಬ್ರ ಮಾರ್ಗದರ್ಶನದಂತೆ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಅಕ್ಷಯ್ ಐ ಪಾಟೀಲ್ ಹಾಗೂ ಯುವ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷರಾದ ಶ್ರೀ ಕೃಷ್ಣಗೌಡ ಎಚ್ ಪಾಟೀಲ್ ಅವರ ನೇತೃತ್ವದಲ್ಲಿ ದಿನಾಂಕ ಎಂಟು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ರೋಣನಗರದ ಅಕ್ಕಮಹಾದೇವಿ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಮಟ್ಟದ ಯುವ ಸಮ್ಮೇಳನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ್ದಾರೆ. ಅಖಿಲ ಭಾರತ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗಳು ಶ್ರೀ ನಿಗಮ ಭಂಡಾರಿ ಹಾಗೂ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ ರಾಜ್ಯಾಧ್ಯಕ್ಷರಾದ ಶ್ರೀ ಎಚ್ ಎಸ್ ಮಂಜುನಾಥ್ ರವರು ಆಗಮಿಸುತ್ತಿದ್ದು, ತಾಲೂಕಿನ ಎಲ್ಲ ಯುವ ಕಾರ್ಯಕರ್ತರು ಸಭೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಬೇಕೆಂದು ಮುತ್ತುರಾಜ್ ನವಲ್ಗುಂದ ಅಧ್ಯಕ್ಷರು ರೋಣ ವಿಧಾನಸಭಾ ಯುವ ಕಾಂಗ್ರೆಸ್ ಸಮಿತಿಯವರು ಸಹ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಸ್ಲಂ ಕೊಪ್ಪಳ, ಯಲ್ಲಪ್ಪ ಕೊಪ್ಪಳ, ಅಭಿಷೇಕ್ ನವಲ್ಗುಂದ್, ಮುತ್ತು ನವಲ್ಗುಂದ್, ಸೋಮು ನಾಗರಾಜ್, ಅನಿಲ್ ನವಲ್ಗುಂದ್, ಗೋಪಿ ರಾಯನ್ಗೌಡ್ರು, ಅಪ್ಪು ನವಲ್ಗುಂದ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Rudrappa Hebballi, Prajapower T V, Ron.
ಎಲ್ರಿಗೂ ನಮಸ್ಕರಿಸುತ್ತಾ, ಆ, ಬರುವ ಎಂಟನೇ ತಾರೀಕು ನಮ್ಮ ರೋಣ ನಗರದಲ್ಲಿ ಯೂತ್ ಕಾಂಗ್ರೆಸ್ ವತಿಯಿಂದ ಒಂದು ಗದಗ ಜಿಲ್ಲಾ ಮಟ್ಟದ ಯುವಕರ ಸಮಾವೇಶ ಸಮ್ಮೇಳನ ಆ, ನಮ್ಮ ಆ, ಪ್ರಧಾನ ಕಾ- ರಾಜ್ಯ ಪ್ರಧಾನ ಕಾರ್ಯ ಕಾರ್ಯದರ್ಶಿಗಳಾದಂಥ ಶ್ರೀಯುತ ಅಕ್ಷಯ್ ಸಾಹೇಬ್ರ ನೇತೃತ್ವ ಹಾಗೂ ನಮ್ಮ ಗದಗ ಜಿಲ್ಲಾ ಅಧ್ಯಕ್ಷರಾದಂಥ ಆ, ಶ್ರೀಯುತ ಕೃಷ್ಣಗೌಡರ ನೇತೃತ್ವದೊಳಗೆ ಆ, ನಮ್ಮ ರೋಣ ತಾಲೂಕೊಳಗೆ ನಾವು ಹಮ್ಮಿಕೊಂಡಿವಿ. ಈ ಸಮ್ಮೇಳನಕ್ಕೆ ಇದು ಜಿಲ್ಲಾ ಮಟ್ಟದ ಸಮ್ಮೇಳನ ಆಗಿರೋದ್ರಿಂದ ಎಲ್ಲ ನಾಲ್ಕು ತಾಲೂಕಿನ ಆ, ಎಲ್ಲ ಯುವಕರು ಹಾಗೂ ಯೂತ್ ಕಾಂಗ್ರೆಸ್ನ ಎಲ್ಲ ಆ, ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ನ ಎಲ್ಲ ಆ, ಯುವಕರು ಎಲ್ಲರೂ ಕೂಡ್ಕೊಂಡು ಈ ಸಮ್ಮೇಳನಕ್ಕೆ ಆ, ಭಾಗವಹಿಸ್ತಾರೆ. ಆದ್ರಿಂದ ಈ ಮೂಲಕ ನಾವು ಮೊದಲನೇದಾಗಿ ಈ ಮೂಲಕ ಆ, ಎಲ್ರಿಗೂ, ಎಲ್ಲ ಯುವಕರಿಗೂ, ಜಿಲ್ಲೆಯ ಎಲ್ಲ ಯುವಕರಿಗೂ ಈ ಸಮ್ಮೇಳನಕ್ಕೆ ಆ, ಸ್ವಾಗತ ಕೋರ್ಬೇಕಂತಂದು ಆ, ನಾವು ಈ ಸ- ಪೂರ್ವಭಾವಿ ಸಭೆಯನ್ನು ನಾವು ಹಮ್ಮಿಕೊಂಡಿದ್ವಿ. ಆ, ಈ ಸಭೆಯಲ್ಲಿ ನಮ್ಮ ಅಖಿಲ ಭಾರತ ಯೂತ್ ಕಾಂಗ್ರೆಸ್ನ ಆ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಹಾಗೂ ನಮ್ಮ ಕರ್ನಾಟಕ ರಾಜ್ಯದ ಯೂತ್ ಕಾಂಗ್ರೆಸ್ನ ಉಸ್ತುವಾರಿಗಳಾದಂಥ ಶ್ರೀಯುತ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ಬಹಳ ಮಹತ್ವವಾದಂಥ ಕಾರ್ಯಕ್ರಮ. ಆ, ನಾವು ಎಲ್ಲ ನಮ್ಮ ತಾಲೂಕಿನ ಎಲ್ಲ ಯುವಕರು ಈ ಸ- ಸಮ್ಮೇಳನಕ್ಕ ಎಲ್ಲರೂ ಬಂದು ಈ ಸಮಾವೇಶವನ್ನ ಆ, ಯಶಸ್ವಿಗೊಳಿಸ್ಬೇಕಾಗ್ತದೆ. ಆಮೇಲೆ ನಾವು ಆ, ಹೋದ್ ಸರ್ತಿ ನಮ್ಮ ಯೂತ್ ಕಾಂಗ್ರೆಸ್ನ ಎಲೆಕ್ಷನ್ ಆದ್ಮೇಲೆ ಯೂತ್ ಕಾಂಗ್ರೆಸ್ ಆ, ಚುನಾವಣೆಯಲ್ಲಿ ಚುನಾವಣೆಯಲ್ಲಿ ಗೆದ್ದಂತ ಎಲ್ಲ ಯೂತ್ ಕಾಂಗ್ರೆಸ್ನ ಪದಾಧಿಕಾರಿಗಳಿಗೆ ಪದಗ್ರಹಣ ಕಾರ್ಯಕ್ರಮವನ್ನು ಕೂಡ ನಾವು ಗದಗ್ನಲ್ಲಿ ಮಾಡಿದ್ವಿ. ಆ ಸಮಯದಲ್ಲಿ ಆ, ನಾಲ್ಕು ತಾಲೂಕಿನ ಎಲ್ಲ ಯುವಕರು ಕೂಡ್ಕೊಂಡು ನಾವು ಗದಗಿನ ವಿವೇಕಾನಂದ ಸಭಾಭವನದೊಳಗೆ ಆ ಕಾರ್ಯಕ್ರಮವನ್ನು ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ವತಿಯಿಂದನೇ ಕನಿಷ್ಠ ಒಂದು ಸಾವಿರ ಸಾವಿರ ಹನ್- ಆ, ಸಾವಿರದ ಎರಡ್ನೂರು ಯುವಕರನ್ನ ನಾವು ಕರ್ಕೊಂಡು ಹೋಗುವಂತ ಕೆಲಸವನ್ನ ಮಾಡಿದ್ವಿ ಆ ಸಮಾವೇಶಕ್ಕೆ. ಆದ್ರಿಂದ ನಮ್ಮಲ್ಲಿನೇ ಯುವಕರ ಸಂಘಟನೆ ಸ್ವಲ್ಪ ಆ, ಚೆನ್ನಾಗೈತಿ. ಆಮೇಲೆ ಇದು ನಮ್ಮ ರೋಣ ತಾಲೂಕಿನಲ್ಲೇ ನಡೆಯುವಂತ ಕಾರ್ಯಕ್ರಮ ಆದ್ರಿಂದ ನಮ್ಮಲ್ಲಿನ ನಮ್ಮ ತಾಲೂಕಿನ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಪಾಲ್ಗೊಳ್ಬೇಕಾಗ್ತೈತಿ. ಆದ್ರಿಂದ ಆ, ಇದರಿಂದ ಏನಾಗ್ತೈತಿ, ನಮ್ಮ ಆ, ಶಾಸಕರಾದಂಥ ಶ್ರೀಯುತ ಜಿ ಎಸ್ ಪಾಟೀಲ್ ಅವರ ಆ, ಅವ್ರಿಗೊಂದು ಹೆಮ್ಮೆ ತರುವಂತ ಕೆಲಸ ಆಗ್ತೈತಿ. ನಮ್ಮ ಯುವಕರ ಸಂಘಟನೆಯನ್ನ ಆ, ನಮ್ಮ ಜಿಲ್ಲೆಗೆ, ನಮ್ಮ ರಾಜ್ಯಕ್ಕೆ ತೋರಿಸುವಂತ ಒಂದು ಒಳ್ಳೆಯ ಅವಕಾಶನೂ ಇದಾಗ್ತದೆ. ಆದ್ರಿಂದ ಆ, ಈ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆ, ನಾವು ಇವ್ರೇನು ಎಲ್ಲ ಯುವ ಕಾಂಗ್ರೆಸ್ನ ಪದಾಧಿಕಾರಿಗಳು ಎಲ್ಲರೂ ಏನು ಕೂಡಿದೀವಿ, ಈ ಕಾರ್ಯಕ್ರಮಕ್ಕೆ ಭಾಳ ಕಾಲಾವಕಾಶ ಭಾಳ ಇಲ್ಲ, ಒಂದು ನಾಲ್ಕು ದಿವಸ ಅಷ್ಟೇ ನಮಗೆ ಟೈಮ್ ಐತಿ. ಅಷ್ಟರೊಳಗೆ ಈ ಕಾರ್ಯಕ್ರಮದ ಎಲ್ಲ ರೂಪುರೇಷೆಗಳನ್ನ ನಾವೆಲ್ಲರೂ ಕೂಡ್ಕೊಂಡು ಮಾಡ್ಕೊಂಡು ಪ್ರತಿಯೊಬ್ಬರು ಒಂದೊಂದು ಜವಾಬ್ದಾರಿಯನ್ನು ತಗೊಂಡು ಆ, ಊಟದ ವ್ಯವಸ್ಥೆ ಇರ್ಬೋದು, ಸ್ಟೇಜಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಯುವಕರನ್ನ ಇದಕ್ಕೆ ಇನ್ವಿಟೇಷನ್ ಮಾಡುವಂತ ವ್ಯವಸ್ಥೆ ಇರ್ಬೋದು, ಕರೆಯುವಂತ ವ್ಯವಸ್ಥೆ ಇರ್ಬೋದು, ಅವೆಲ್ಲಗಳನ್ನ ಪ್ರತಿಯೊಬ್ಬರು ನಾವು ಒಂದೊಂದು ಜವಾಬ್ದಾರಿ ತಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿ.
ಮಾಡಿಕೊಂಡು ಅಗದಿ ಯಶಸ್ವಿ ಕಾರ್ಯಕ್ರಮವನ್ನು ಮಾಡಿಕೊಡೋದು ನಮ್ದೆಲ್ಲರ ಜವಾಬ್ದಾರಿ ಅಂತ ಹೇಳಿ ನಾನು ಬಹಳ ಒಂದು ಕಳಕಳಿಯ ಮನವಿ ಮಾಡ್ಕೊಂತೀನಿ ಎಲ್ಲರಿಗೂ. ಆದ ಕಾರಣ ಏನೈತೆ, ಅವತ್ತಿನ ದಿವಸ ಎಲ್ಲ ನಾಲ್ಕು ರೋಣ, ನರಗುಂದ, ಗದಗ್ ಹಾಗೂ ಶಿರಹಟ್ಟಿ ಎಲ್ಲ ಮತಕ್ಷೇತ್ರಗಳಿಂದನೂ ಕೂಡ ಯುವಕರು ಆಗಮಿಸ್ತಿದ್ದಾರೆ. ಆದ್ರೂ ಕೂಡ ನಾವು ನಾವೇನಿವತ್ತು ನಮ್ಮ ರೋಣ ಮತಕ್ಷೇತ್ರದಲ್ಲಿ ಇಟ್ಕೊಂಡಿದ್ದೀವಿ, ಆದ ಕಾರಣ ನಾವು ರೋಣದವರ ಜಾಸ್ತಿ ಕೂಡಿಸ್ಲಿಕ್ಕೆ ಒತ್ತು ಕೊಡುವಂತ ಅದನ್ನು ಕೂಡ ನಾನು ಎಲ್ಲರಿಗೂ ಒಂದು ಸ್ವಲ್ಪ ಹೇಳೋದು. ಆಗ್ಲೇ ಐದನೇ ತಾರೀಕು ನೀವು ಅನ್ಬೋದು ಯಾಕೆ ಇಷ್ಟು ಲೇಟಾಗಿ ಹೇಳಕತ್ತೀರ ಅಂದ್ರೆ, ನಮ್ಗೆ ಆದೇಶ ಬಂದಿದ್ದ ನಿನ್ನೆ ಸಾಯಂಕಾಲ ಬಂದಿದೆ. ಪಕ್ಷದ ಏನೋ ಕಾರ್ಯಕ್ರಮ ಬಂದಾಗ ಕೂಡ ನಮ್ಗೆ ಒಂದೇ ದಿವಸದಾಗ ಹೇಳಿದ್ರು ಕೂಡ ಅದನ್ನ ಅಗದಿ ಅಚ್ಚುಕಟ್ಟಾಗಿ ಮಾಡೋದು ನಮ್ಮ ನಿಮ್ದು ಎಲ್ಲಾರ್ದು ಜವಾಬ್ದಾರಿ. ಅದಕ್ಕೆ ಏನಿದೆ, ಎಲ್ಲರೂ ಈಗ ಜವಾಬ್ದಾರಿಯನ್ನು ಕೂಡ ಹಂಚ್ಕೊಂಡು ಎಲ್ಲರೂ ಒಬ್ರು ಸ್ಟೇಜ್ ಆಗಲಿ, ಒಬ್ರು ಬ್ಯಾನರ್ ಆಗಲಿ, ಗಾಡಿ ವ್ಯವಸ್ಥೆ ಆಗಲಿ, ಊಟದ್ದಾಗಲಿ ಎಲ್ಲಾನು ಒಬ್ಬೊಬ್ರು ಹಂಚ್ಕೊಂಡು ಎಲ್ಲರೂ ಸೇರಿ ಮಾಡಿದಾಗ ಮಾತ್ರ ಯಶಸ್ವಿ ಆಗಕ್ಕೆ ಸಾಧ್ಯ ಐತಿ. ಈ ಸಂದರ್ಭದೊಳಗೆ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಗೌಡ ಪಾಟೀಲ್ರು ಇರ್ತಾರೆ, ನಮ್ಮ ನರಗುಂದ ಮತಕ್ಷೇತ್ರದ ಯುವ ನಾಯಕರಾಗಿರ್ತಕ್ಕಂಥ ರಾಷ್ಟ್ರೀಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ವಿವೇಕ್ ಯಾವಗಲ್ ಅವರು ಕೂಡ ಇರ್ತಾರೆ, ಹಾಗೂ ಎಲ್ಲ ಕಾಂಗ್ರೆಸ್ ಪದಾಧಿಕಾರಿಗಳು ಕೂಡ ಇರ್ತಾರೆ. ಆದ ಕಾರಣ ಏನೈತಿ, ಈ ಈ ಯುವ ಈ ಕಾರ್ಯಕ್ರಮದ ಹೆಸರು ಯುವ ಸಮ್ಮೇಳನ. ಈ ಕಾರ್ಯಕ್ರಮದ ಏನಪ್ಪಾ ಅಂದ್ರೆ ಇದ್ರ ಉದ್ದೇಶ ಏನಂದ್ರೆ, ಇದ್ರೊಳಗೆ ಒಂದು ನಮ್ಗೆ ಇವಾಗ ಏನು ಓಟ್ ಕದ್ದಾಲಿಕೆ ಅಭಿಯಾನ ಏನು ಮಾಡ್ತಾ ಇದೀವಿ ಈಗ ಎ ಐ ಸಿ ಸಿ ಆದೇಶ, ಕೆ ಪಿ ಸಿ ಸಿ ಆದೇಶದಿಂದ ಅದ್ರ ಬಗ್ಗೆ ಚರ್ಚೆ ಮಾಡಂಗಾಗಿ ಮಾಡ್ತೀವಿ. ಅದಾದ್ಮೇಲೆ ವಿತ್ I Y C ಅಂತ ಆ್ಯಪ್ ಇದೆ ನಮ್ದು ಪಕ್ಷದೊಂದು, ಇಂಡಿಯನ್ ಯೂತ್ ಕಾಂಗ್ರೆಸ್ ಆ್ಯಪ್ ಏನಿದೆ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಂಗ ಮಾಡ್ತೀವಿ ಅವತ್ತು. ಮತ್ತೇನಪ್ಪಾ ಅಂದ್ರೆ ಪಕ್ಷ ಸಂಘಟನೆ ಮತ್ತು ಮುಂಬರುವಂತ ಅನೇಕ ಸ್ಥಳೀಯ ಚುನಾವಣೆಗಳಿರ್ಬೋದು, ಅದೆಲ್ಲದ್ರ ಬಗ್ಗೆ ಕೂಡ ಪಕ್ಷ ಸಂಘಟನೆ ಹೆಂಗ್ ಮಾಡೋದು, ಯಾವ ರೀತಿ ಒಳಗೆ ನಾವು ಮುನ್ನಡಿಬೇಕು ಅನ್ನೋದನ್ನ ನಮ್ಗೆ ಹೇಳಲಿಕ್ಕೆ, ನಮ್ಗೆ ಮಾರ್ಗದರ್ಶನ ಕೊಡ್ಲಿಕ್ಕೆ ನಮ್ಮ ಯುವ ನಾಯಕರುಗಳು ಬರ್ತಿದ್ದಾರೆ. ಆದ ಕಾರಣ ತಾವೆಲ್ಲರೂ ಅವತ್ತಿಂದ ಈಗ ಏನಿದೆ ಸ್ವಲ್ಪ ಎಲ್ಲಾ ಕೆಲಸಗಳನ್ನು ಬಿಟ್ಟು ಮೂರು ದಿವಸ ಎಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ನಿಮ್ಮಲ್ಲಿ ನಾನು ಕೇಳ್ಕೊಂತೀನಿ. ಮತ್ತು ನಾವು ನೀವೆಲ್ಲರೂ ಸೇರ್ಕೊಂಡು ಏನೋ ಒಬ್ರಿಗೆ ಹೇಳಲಿಲ್ಲಪ್ಪ, ಯಾರಿಗೋ ಹೇಳೋದು ಬಿಟ್ಟಿದ್ವಿ, ಅದಾಗಿ ಇದಾಗಿದ್ರು ಕೂಡ ನೀವು ನೀವೇ ಹೇಳ್ಕೊಂಡು ಅವ್ರನ್ನೆಲ್ಲರನ್ನೂ ಕರ್ಕೊಂಡು ಸಮಾಧಾನ ಪಡಿಸೋದು ಜವಾಬ್ದಾರಿ ಇರುತ್ತೆ. ಮತ್ತೇನಪ್ಪ ಅಂದ್ರೆ ನಾವು ಆಗ್ಲೇ ಈಗ ನಮ್ಮ ಹೆಮ್ಮೆಯ ಶಾಸಕರಾಗಿರ್ತಕ್ಕಂಥ ಜಿ ಎಸ್ ಪಾಟೀಲ್ ಸಾಹೇಬರು ಕೂಡ ನಮ್ಗೆ ಇದಕ್ಕೆ ಪ್ರೋತ್ಸಾಹನೂ ನೀಡ್ತಿದ್ದಾರೆ. ಅವ್ರದೇ ಒಂದು ಪ್ರೋತ್ಸಾಹದಿಂದ ಈ ಕಾರ್ಯಕ್ರಮ ನಡೀತಾ ಇದೆ. ನಿನ್ನೆ ಅವ್ರಿಗೆ ನಾವೆಲ್ಲರೂ ಈ ವಿಷಯ ಹೇಳಿದಾಗ ಅವ್ರು ಬಹಳ ಸಂತೋಷದಿಂದ ನೀವು ಮಾಡ್ರಪ್ಪ ಹಂಗಂದ್ರೆ ಈ ಸಂಘಟನೆ ನೀವು ಏನ್ ಮಾಡಿದ್ರು ನಾನು ಯಾವಾಗ್ಲೂ ನಿಮ್ ಯುವಕರ ಹಿಂದಿರ್ತೀನಿ ಅಂತ ಅವ್ರು ಕೂಡ ಬೆನ್ನು ತಟ್ಟಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಯುವ ನಾಯಕರಾಗಿರ್ತಕ್ಕಂಥ ಮಿಥುನ್ ಜಿ ಪಾಟೀಲ್ ಸರ್ ಕೂಡ ಅವ್ರು ಕೂಡ ನಮ್ಗೆ ಪ್ರೋತ್ಸಾಹ ನೀಡ್ತಾರೆ. ಆದ ಕಾರಣ ಏನೈತಿ, ನಾವೇನು ಒಂದು ಕಾರ್ಯಕ್ರಮ ಅಗದಿ ಯಶಸ್ವಿಗೊಳಿಸ್ಬೇಕು. ಯಾಕಂದ್ರೆ ಇದ್ರೊಳಗೆ ಎಲ್ಲ ನಮ್ದು ಯುವಕರದ್ದು ಎಲ್ಲಾ ಜವಾಬ್ದಾರಿ ಇದೆ. ಎಲ್ಲರೂ ಶೇರ್ ಮಾಡಿದಾಗ ಮಾತ್ರ ನಮ್ಮ ತಾಲೂಕಿಗೆ ಮತ್ತು ನಮ್ಮ ಶಾಸಕರಿಗೆ ಮತ್ತು ಇಡೀ ನಮ್ಮ ಗದಗ ಜಿಲ್ಲೆಗೆ ಒಂದು ಕೀರ್ತಿ ಬರುತ್ತೆ ಅಂತ ಹೇಳಿ. ಯಾಕಂದ್ರೆ ಬಂದು ಇಲ್ಲಿ ಏನ್ ಬರ್ತಾರ ಅವ್ರು ನೆನೆಸ್ಬೇಕು ನಮ್ಮ ಕಾರ್ಯಕ್ರಮ, ಆ ರೀತಿ ಮಾಡೋಣ ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಂಡು ಎಲ್ಲರೂ ಸ್ವಲ್ಪ ಭಾಗಿಯಾಗ್ರಿ ಅಂತ ಹೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂಡು ನನ್ನ ಎರಡು.